ಮೊದಲನೇ ಪ್ರಶ್ನೆ, ಯಾವ ಹಣ್ಣು ಮಲಬದ್ಧತೆಯನ್ನು ಅತಿ ವೇಗವಾಗಿ ಕಡಿಮೆ ಮಾಡುತ್ತದೆ? ಎ ಆಲೂಗಡ್ಡೆ, ಬಿ ಸಪೋಟ, ಸಿ ಸೊಪ್ಪುಗಳು, ಡಿ ಸೀಬೆಹಣ್ಣು. ಉತ್ತರ ಡಿ ಸೀಬೆಹಣ್ಣು. ಎರಡನೇ ಪ್ರಶ್ನೆ, ಬೆಂಕಿಯನ್ನು ನಂದಿಸಲು ಯಾವ ಅನಿಲವನ್ನು ಬಳಸಲಾಗುತ್ತದೆ? ಎ ಸಾರಜನಕ, B hydrogen, C monoxide, D carbon dioxide. ಉತ್ತರ ಡಿ ಕಾರ್ಬನ್ ಡೈಆಕ್ಸೈಡ್. ಮೂರನೇ ಪ್ರಶ್ನೆ, ಯಾವ ಹಣ್ಣುಗಳು ನರ ದೌರ್ಬಲ್ಯವನ್ನು ಕಡಿಮೆ ಮಾಡುತ್ತವೆ? ಎ ಚೆರ್ರಿ ಹಣ್ಣುಗಳು, ಬಿ ಕ್ಯಾರೆಟ್, ಸಿ ದ್ರಾಕ್ಷಿಗಳು, ಡಿ ಬೀಟ್ರೂಟ್. ಉತ್ತರ ಎ ಚೆರ್ರಿ ಹಣ್ಣುಗಳು. ನಾಲ್ಕನೇ ಪ್ರಶ್ನೆ, ಯಾವ ಬಣ್ಣದ ಮೇಲೆ ಹೆಚ್ಚಿನ ಶಾಖವನ್ನು ಹೀರಿಕೊಳ್ಳುತ್ತದೆ? ಎ ಹಳದಿ, ಬಿ ಬಿಳಿ, ಸಿ ಕೆಂಪು, ಡಿ ಕಪ್ಪು. ಉತ್ತರ ಡಿ ಕಪ್ಪು. ಐದನೇ ಪ್ರಶ್ನೆ, ಪಿಂಕ್ ಬಟ್ಟೆಯನ್ನು ಯಾವ ಹಣ್ಣಿನ ಎಲೆಗಳಿಂದ ತಯಾರಿಸಲಾಗುತ್ತದೆ? ಎ ಕಿತ್ತಳೆ, ಬಿ ಹಲಸು, ಸಿ ಆಪಲ್, ಡಿ ಅನಾನಸ್. ಉತ್ತರ ಡಿ ಅನಾನಸ್. ಆರನೇ ಪ್ರಶ್ನೆ, ವಿಶ್ವದ ಅತ್ಯಂತ ಬೆಲೆ ಬಾಳುವ ದ್ರವ ಯಾವುದು? ಎ ಮದ್ಯ, ಬಿ ಹಾವಿನ ವಿಷ, ಸಿ ಪಾದರಸ, ಡಿ ಚೇಳಿನ ವಿಷ. ಉತ್ತರ ಡಿ ಚೇಳಿನ ವಿಷ. ಏಳನೇ ಪ್ರಶ್ನೆ, ಹೂಗಳ ರಾಣಿ ಎಂದು ಯಾವ ಹೂವನ್ನು ಕರೆಯುತ್ತಾರೆ? ಎ ಚಮೋಲಿ, ಬಿ ಗುಲಾಬಿ, ಸಿ ಕಮಲ, ಡಿ ಸೂರ್ಯಕಾಂತಿ. ಉತ್ತರ ಬಿ ಗುಲಾಬಿ. ಎಂಟನೇ ಪ್ರಶ್ನೆ, ಭಾರತಕ್ಕೆ ಹೂಕೋಸು ಪರಿಚಯಿಸಿದ ದೇಶ ಯಾವುದು? A China, B Japan, C America, D England. ಉತ್ತರ ಡಿ ಇಂಗ್ಲೆಂಡ್. ಒಂಬತ್ತನೇ ಪ್ರಶ್ನೆ, ಖಾಲಿ ಹೊಟ್ಟೆಯಲ್ಲಿ ಯಾವ ಹಣ್ಣು ತಿನ್ನುವುದರಿಂದ ಸಾಯುವ ಅಪಾಯವಿದೆ? ಎ ಸ್ಟ್ರಾಬೆರಿ ಹಣ್ಣು, ಬಿ ಮಾವಿನ ಹಣ್ಣು, ಸಿ ಪೈನಾಪಲ್ ಹಣ್ಣು, ಡಿ ಕಿವಿ ಹಣ್ಣು. ಉತ್ತರ ಬಿ ಮಾವಿನ ಹಣ್ಣು. ಹತ್ತನೇ ಪ್ರಶ್ನೆ, ಖಾಲಿ ಹೊಟ್ಟೆಯಲ್ಲಿ ಯಾವ ಹಣ್ಣು ತಿನ್ನುವುದು ಅನಾರೋಗ್ಯವಾಗುತ್ತದೆ? ಎ ಸ್ಟ್ರಾಬೆರಿ ಹಣ್ಣು, ಬಿ ಮಾವಿನ ಹಣ್ಣು, ಸಿ ಪೈನಾಪಲ್ ಹಣ್ಣು, ಡಿ ಕಿವಿ ಹಣ್ಣು.
ಉತ್ತರ ಬಿ ಮಾವಿನ ಹಣ್ಣು. ಹನ್ನೊಂದನೇ ಪ್ರಶ್ನೆ, ಯಾವ ರಕ್ತದ ಗುಂಪಿನ ಜನರು ದುರ್ಬಲ ಸ್ಮರಣೆಯನ್ನು ಹೊಂದಿರುತ್ತಾರೆ? ಎ ಎ ಗುಂಪು, ಬಿ ಬಿ ಗುಂಪು, ಸಿ ಓ ಗುಂಪು, ಡಿ ಎ ಬಿ ಗುಂಪು. ಉತ್ತರ ಡಿ ಎ ಬಿ ಗುಂಪು. ಹನ್ನೆರಡನೇ ಪ್ರಶ್ನೆ, ಬಣ್ಣವನ್ನು ಬದಲಾಯಿಸುವ ಸಾಮರ್ಥ್ಯವಿರುವ ಜೀವಿ? ಎ ಶಾರ್ಕ್ ಮೀನು, ಬಿ ಸಮುದ್ರ ಆಮೆ, C dolphin, D octopus. ಉತ್ತರ ಡಿ ಆಕ್ಟೋಪಸ್. ಹದಿಮೂರನೇ ಪ್ರಶ್ನೆ, ಗಾಡಿಯ ಟೈರ್ಗಳು ಕಪ್ಪಾಗಿರಲು ಕಾರಣವೇನು? ಎ ಹೆಚ್ಚು ಬಾಳಿಕೆ, ಬಿ ಲೋ ಬಜೆಟ್, ಸಿ ಗಟ್ಟಿಯಾಗಿರುತ್ತದೆ, ಡಿ ಗಾಡಿಯ ಅಂದ. ಉತ್ತರ ಎ ಹೆಚ್ಚು ಬಾಳಿಕೆ. ಹದಿನಾಲ್ಕನೇ ಪ್ರಶ್ನೆ, ಬಾಯಿಯ ಹುಣ್ಣನ್ನು ಹೋಗಲಾಡಿಸಲು ಯಾವುದು ಹೆಚ್ಚು ಪ್ರಯೋಜನಕಾರಿ? ಎ ಬಾಳೆಹಣ್ಣು, ಬಿ ಎಲೆಸೊಪ್ಪು, ಸಿ ಹಸಿಮೆಣಸಿನಕಾಯಿ, ಡಿ ಒಣಕೊಬ್ಬರಿ. ಉತ್ತರ ಡಿ ಒಣಕೊಬ್ಬರಿ. ಹದಿನೈದನೇ ಪ್ರಶ್ನೆ, ನಾವು ಉಸಿರಾಡುವ ಆಮ್ಲಜನಕದಲ್ಲಿ ಮೆದುಳಿಗೆ ಎಷ್ಟು ಶೇಕಡಾವಾರು ಆಮ್ಲಜನಕ ಸರಬರಾಜು ಆಗುತ್ತದೆ? ಎ ಮೂವತ್ತ್ಮೂರು ಪರ್ಸೆಂಟ್, ಬಿ ಇಪ್ಪತ್ತು ಪರ್ಸೆಂಟ್, ಸಿ ಹತ್ತು ಪರ್ಸೆಂಟ್, ಡಿ ಇಪ್ಪತ್ತೈದು ಪರ್ಸೆಂಟ್. ಉತ್ತರ ಬಿ ಇಪ್ಪತ್ತು ಪರ್ಸೆಂಟ್.
ಯಾವ ದೇಶದಲ್ಲಿ ಜನರು ತಿನ್ನಲು ಜಿರಳೆಗಳನ್ನು ಬೆಳೆಸುತ್ತಾರೆ? A China, B Tibet, C Sudan, D Afghanistan. ಉತ್ತರ ಎ ಚೀನಾ. ಯಾವ ದೇಶವು ಇಪ್ಪತ್ನಾಲ್ಕು ಗಂಟೆಗಳ ಸೂರ್ಯನ ಬೆಳಕನ್ನು ಹೊಂದಿದೆ? A Bangladesh, B Bharat, C Japan, D Norway. ಉತ್ತರ ಡಿ ನಾರ್ವೆ. ಬಾಯಿ ಕೆಟ್ಟ ವಾಸನೆ ಬಾರದಂತೆ ಯಾವುದರಿಂದ ಸ್ವಚ್ಛಗೊಳಿಸಬೇಕು? ಎ ಸಕ್ಕರೆ ನೀರು, ಬಿ ನಿಂಬೆ ನೀರು, ಸಿ ಶುಂಠಿ ನೀರು, ಡಿ ಉಪ್ಪು ನೀರು. ಉತ್ತರ ಡಿ ಉಪ್ಪು ನೀರು. ಯಾವ ಆಹಾರಗಳು ರಾತ್ರಿಯಲ್ಲಿ ಗೊರಕೆಯನ್ನು ನಿಲ್ಲಿಸುತ್ತವೆ? ಎ ಶುಂಠಿ, ಬಿ ಈರುಳ್ಳಿ, ಸಿ ಅರಶಿಣ, ಡಿ ಜೇನು.
ಉತ್ತರ ಮೇಲಿನ ಎಲ್ಲವೂ. ಒಂದು ರಾತ್ರಿ ನಾವು ಎದ್ದರೆ ನಮ್ಮ ಮೆದುಳು ಎಷ್ಟು ದಿನ ಸರಿಯಾಗಿ ಕೆಲಸ ಮಾಡುವುದಿಲ್ಲ? ಎ ಒಂದು ದಿನ, ಬಿ ಎರಡು ದಿನ, ಸಿ ಮೂರು ದಿನ, ಡಿ ನಾಲ್ಕು ದಿನ. ಉತ್ತರ ಬಿ ಎರಡು ದಿನ. ಅಸ್ತಮದ ಸಮಸ್ಯೆಯನ್ನು ಶಾಶ್ವತವಾಗಿ ದೂರ ಮಾಡಲು ಯಾವ ಆಹಾರ ಪ್ರಯೋಜನಕಾರಿ? ಎ ಸಿಹಿ ಆಲೂಗಡ್ಡೆ, ಬಿ ನಿಂಬೆ, ಸಿ ಜೇನು, ಡಿ ಅರಶಿಣ. ಉತ್ತರ ಎ ಸಿಹಿ ಆಲೂಗಡ್ಡೆ. ಜಗತ್ತಿನಲ್ಲಿ ಯಾವ ಹಣ್ಣನ್ನು ಜನರು ಹೆಚ್ಚು ತಿನ್ನುತ್ತಾರೆ? ಎ ಬಾಳೆಹಣ್ಣು, ಬಿ ಸೇಬು, ಸಿ ಕಿತ್ತಳೆ, ಡಿ ಅನಾನಸ್. ಉತ್ತರ ಎ ಬಾಳೆಹಣ್ಣು. ಮಹಿಳೆಯರ ದೈಹಿಕ ದೌರ್ಬಲ್ಯವನ್ನು ತೊಡೆದು ಹಾಕಲು ಯಾವ ಹಣ್ಣುಗಳನ್ನು ತಿನ್ನಬೇಕು? ಎ ಪೇರಳೆ, ಬಿ ಒಣದ್ರಾಕ್ಷಿ, ಸಿ ಚೆರ್ರಿ ಹಣ್ಣು, ಡಿ ಖರ್ಜೂರ. ಉತ್ತರ ಡಿ ಖರ್ಜೂರ. ಯಾವ ಬಣ್ಣವು ಮಾನವನ ಮನಸ್ಸನ್ನು ಭಯದಿಂದ ಮುಕ್ತಗೊಳಿಸುತ್ತದೆ? ಎ ನೀಲಿ, ಬಿ ಹಳದಿ, ಸಿ ಹಸಿರು, ಡಿ ಕೆಂಪು. ಉತ್ತರ ಎ ನೀಲಿ. ಯಾವ ಬೆಳೆಯನ್ನು ಬಾಯಾರಿಕೆಯ ಬೆಳೆ ಎಂದು ಕರೆಯಲಾಗುತ್ತದೆ? ಎ ಸೆಣಬು, ಬಿ ಗೋಧಿ, ಸಿ ಚಹಾ, ಡಿ ಭತ್ತ. ಉತ್ತರ ಡಿ ಭತ್ತ. ಕಾಟ್ಲ ಮೀನು ತಿನ್ನುವುದರಿಂದ ಯಾವ ಗಂಭೀರ ರೋಗ ವಾಸಿಯಾಗುತ್ತದೆ? ಎ ಮರಗುಳಿತನ, ಬಿ ಸಂಧಿವಾತ, ಸಿ ಚರ್ಮ ರೋಗ, ಡಿ ಅಸ್ತಮಾ. ಉತ್ತರ ಮೇಲಿನ ಎಲ್ಲವೂ. ಕಾಟ್ಲ ಮೀನು ತಿನ್ನುವುದರಿಂದ ಮರುಗುಳಿತನ ರೋಗ, ಸಂಧಿವಾತ ರೋಗ, ಚರ್ಮ ರೋಗ, ಅಸ್ತಮ ರೋಗ ವಾಸಿಯಾಗುತ್ತದೆ. ಯಾವ ತರಕಾರಿ ತಿಂದರೆ ಕೂದಲು ಉದುರುವುದು ನಿಲ್ಲುತ್ತದೆ? ಎ ಟೊಮ್ಯಾಟೊ, ಬಿ ಬಿಳಿ ಬದನೆ, ಸಿ ಆಲೂಗಡ್ಡೆ, ಡಿ ಕ್ಯಾರೆಟ್. ಉತ್ತರ ಡಿ ಕ್ಯಾರೆಟ್. ಯಾವ ಪ್ರಾಣಿ ತನ್ನ ಎಲ್ಲ ಕೆಲಸವನ್ನು ಮೂಗಿನಿಂದ ಮಾಡುತ್ತದೆ? ಎ ಜಿರಾಫೆ, ಬಿ ಆನೆ, ಸಿ ನಾಯಿ, ಡಿ ಕುದುರೆ.
ಉತ್ತರ ಬಿ ಆನೆ. ಯಾವ ಪ್ರಾಣಿಯು ಆಹಾರವನ್ನು ಬಚ್ಚಿಟ್ಟು ಅದನ್ನು ಮರೆತು ಬಿಡುತ್ತದೆ? ಎ ಅಳಿಲು, ಬಿ ನಾಯಿ, ಸಿ ಆನೆ, ಡಿ ನವಿಲು. ಉತ್ತರ ಡಿ ಅಳಿಲು. ಹೀರೋ ಬೈಕ್ ಯಾವ ದೇಶಕ್ಕೆ ಸೇರಿದ company? A China, B Bharat, C America, D Brazil. ಉತ್ತರ ಬಿ ಭಾರತ.